ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷ್ಣಾಪುರ ಗ್ರಾಮದಲ್ಲಿ ನಾಲ್ಕು ದಿನಗಳಿಂದ ನೀರಿಲ್ಲದೆ ಗ್ರಾಮಸ್ಥರೆಲ್ಲರೂ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ರವಿ ಹಾಗೂ ದಿನೇಶ್ ರವರ ಜಮೀನಿಗೆ ಅಳವಡಿಸಿಕೊಂಡಿದ್ದ ಪಂಪ್ಸೆಟ್ನಿಂದ ಜನರಿಗೆ ನೀರು ಸರಬರಾಜು ಮಾಡುತ್ತಿದ್ದು, ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದರೂ ಗ್ರಾಮ ಪಂಚಾಯಿತಿ ಕಣ್ಮುಚ್ಚಿ ಕುಳಿತಿದ್ದು, ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸದಸ್ಯರಿಗೆ ಮಹಿಳೆಯರು ಹಿಡಿಶಾಪ ಹಾಕುತ್ತಿದ್ದಾರೆ.
ಕೃಷ್ಣಾಪುರ ಉಂಡೆ ರಾಮನಾಯಕುರದ ಬೋರಿಂದ.
ನೀರಿಲ್ಲ ಅಂದ್ರೆ ನೀರ್ ಅರ್ಧ ಹಿಡ್ದ್ಬಿಟ್ಟು ಅರ್ಧ ಕೆಳಕ್ ಹೋಯೋದು.
ಬೇಡ.
ಹಿಡ್ಕೊಳ್ರಿ ಯಾರೋ, ನೀರ್ ಹೋಯ್ತದೆ ಇಲ್ಲಿ.
ಹ್ಮ್
ಅಲ್ಲೆಲ್ಲ ನಾಯಿಗೆಲ್ಲ ಮನಿ ಕಟ್ಟುವಂತೆ.
ಹಾ, ನಾಯಿ ಅಲ್ಲೇ ಮನಿ ಕಡದು, ಅಲ್ಲೇ ಹುಚ್ಚೋದು ಬೆಳಗ್ಗೆ ಎದ್ದಡಿಕೆ.
ಸುಮ್ನೆ ಮಕ್ಕಳಿಗೆ ಏ.
ಅಲ್ಲ ಅಲ್ಲ, ದಿನ ನೀರ್ ತಗ್ಗಿಸಕ್ಕೆ ಹೊಂಡೋಗುತ್ತಾ?
ಹಾ, ಅದೇ ಅಪ್ಪ, ಅದ್ರ ವಾಸನೆ ಎಲ್ಲ ಇರಕಿಲ್ವಾ?
ನಮ್ಮ ಮಗನು ಬೈತಾರೆ.
ಆಂಟಿ, ನೀವ್ ಹಂಗ್ ಮಾಡ್ಬಾರ್ದು. ಪೈಪ್ ಒಳಗೆ ಸೋಪ್ ಹಾಕಿಟ್ಬಿಡಿ, ಸೋಪ್ ನೀರೇ ಬರ್ಬೇಕು, ನೀಟಾಗಿರ್ತದಾಗ. ಯಾರದು ಸೌಂಡ್? ಟ್ರ್ಯಾಕ್ಟರ್.